ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಗುಜರಾತಿನ ಬನಸ್ಕಾಂತ ಜಿಲ್ಲೆ ಅಲ್ಲಿನ ದಂತಿಯ ಅನ್ನೋ ಒಂದು ಸಣ್ಣ ಹಳ್ಳಿ ಆ ಹಳ್ಳಿಯಲ್ಲಿ ವಾಸವಾಗಿದ್ದ ಸೇಂದಾಭಾಯ್ ಪಟೇಲ್ ಅವ್ರ ಜೀವನದಲ್ಲೇ ಇದು ಅತ್ಯಂತ ಕರಾಳ ದಿನ ಯಾಕೊತ್ತ ಯಾಕಂದ್ರೆ ಅವರೇ ತಮ್ಮ ಕೈಯಾರೆ ತಮ್ಮ ಹದಿನೆಂಟು ವರ್ಷದ ಮಗಳು ಚಂದ್ರಿಕಾಳ ಜೊತೆಗೆ ಬೆಂಕಿ ಇಟ್ಟು ಬಂದಿದ್ರು ಮನೆಯಲ್ಲಿ ಸೂತಕದ ಛಾಯೆ ಅಕ್ಕಪಕ್ಕದವರು ಸಂಬಂಧಿಕರು ಊರಿನವರೆಲ್ಲ ಬಂದಿದ್ದಾರೆ ಬಂದವರೆಲ್ಲ ಏನಾಯ್ತು ಸಣ್ಣ ಹುಡುಗಿ ಅಂತ ಕೇಳಿದಾಗ ಸೇಂದಾಬಾಯ್ ಒಂದೇ ಮಾತು ಹೇಳಿದ್ರು ನನ್ನ ಮಗಳಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಸತ್ತು ಹೋದ್ಲು ಈ ಮಾತು ಕೇಳಿ ಜನರಿಗೂ ಶಾಕ್ ಆದ್ರೆ ಯಾರಿಗೂ ಅನುಮಾನ ಬರಲಿಲ್ಲ ಯಾಕಂದ್ರೆ ಈಗೆಲ್ಲ ಸಣ್ಣ ವಯಸ್ಸಿನ ಹುಡುಗ ಹುಡುಗಿಯರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದು ಎಷ್ಟು ಕಾಮನ್ ಆಗ್ಬಿಟ್ಟಿದೆ ಅಲ್ವಾ ಎಲ್ಲರೂ ಅದನ್ನ ನಂಬಿದ್ರು ತಂದೆ ತಾಯಿಗೆ ಇದಕ್ಕಿಂತ ದೊಡ್ಡ ಶಾಪ ಇನ್ನೊಂದಿಲ್ಲ ಕಣ್ಮುಂದಿಗೆ ಮಗಳು ಹೋಗಿಬಿಟ್ಲು ಅದು ಬರೀ ಹದಿನೆಂಟು ವರ್ಷಕ್ಕೆ ಆದರೆ ಆ ನೋವಿಗಿಂತ ಆ ತಂದೆಯ ಮನಸ್ಸನ್ನು ಇನ್ನೊಂದು ಯೋಚನೆ ಕುರಿತಾಗಿತ್ತು ಕೇವಲ ಹನ್ನೊಂದು ದಿನಗಳ ಹಿಂದೆ ಜೂನ್ ಹದಿನಾಲ್ಕರಂದು ಚಂದ್ರಿಕಾಳ ನೀಟ್ ಪರೀಕ್ಷೆಯ ರಿಸಲ್ಟ್ ಬಂದಿತ್ತು ನಾನೂರ ಎಪ್ಪತ್ತೆಂಟು ಸ್ಕೋರ್ ಮಾಡಿದ್ಲು ಹೋದ ವರ್ಷ ಮುನ್ನೂರ ಎಂಬತ್ತು ಮಾಡಿದ್ದವಳು ಈ ಸಲ ಇಷ್ಟು ಒಳ್ಳೆ ಸ್ಕೋರ್ ಮಾಡಿದ್ದು ನೋಡಿ ಅವಳಿಗೆ ಫುಲ್ ಖುಷಿ ಈ ಸ್ಕೋರ್ಗೆ ಆರಾಮಾಗಿ ಸೀಟ್ ಸಿಗುತ್ತೆ ನಾನು ಡಾಕ್ಟರ್ ಆಗ್ತೀನಿ ಅಂತ ಕನಸು ಕಾಣ್ತಿದ್ಲು ಆದ್ರೆ ಅವಳ ಕನಸುಗಳ ಜೊತೆಗೆಲ್ಲೇ ಅವಳ ಜೀವವನ್ನೇ ಸಾವು ಹೊಸಕಿ ಹಾಕಿತ್ತು ಇಲ್ಲಿಗೆ ಈ ಕತೆ ಮುಗಿತು ಅಂತ ನೀವನ್ಕೊಂಡ್ರೆ ನಿಮ್ಮ ಊಹೆ ತಪ್ಪು ನೋಡಕ್ಕೆ ಇದೊಂದು ನ್ಯಾಚುರಲ್ ಸಾವು ಒಂದು ಟ್ರಾಜಿಡಿ ತರನೇ ಕಾಣ್ತಿತ್ತು ಆದ್ರೆ ಚಂದ್ರಿಕಾ ಸತ್ತು ಸರಿಯಾಗಿ ನಲವತ್ತು ದಿನಗಳ ನಂತರ ಅಂದರೆ ಆಗಸ್ಟ್ ಆರು ಸಾವಿರದ ಇಪ್ಪತ್ತೈದರಂದು ಒಂದು ಸರ್ಕಾರಿ ಕಚೇರಿಯಲ್ಲಿ ಫೈಲ್ ಆದ ಒಂದೇ ಒಂದು ಪೇಪರ್ ಈ ಇಡೀ ಕಥೆಯನ್ನೇ ತಿರುವು ಮುರುವು ಮಾಡಿ ಹಾಕ್ತು ಆ ಒಂದು ಕಾಗದ ಆ ಸಾವಿನ ಹಿಂದಿದ್ದ ನಿಜವಾದ ಮುಖವನ್ನ ಆ ಹಾರ್ಟ್ ಅಟ್ಯಾಕ್ ನಾಟಕದ ಹಿಂದಿದ್ದ ಸಂಚನ ಕುರುಡು ಅಭಿಮಾನ ಹಠ ಮತ್ತು ವಿಷಕಾರಿ ಆಲೋಚನೆಗಳು ಹೇಗೆ ಒಬ್ಬರ ತಲೆಯಲ್ಲಿ ಸೇರಿದಾಗ ತಮ್ಮ ಸ್ವಂತ ರಕ್ತವನ್ನೇ ಶತ್ರುಗಳ ತರ ನೋಡ್ತಾರೆ ಅವರ ಕನಸು ಜೊತೆ ಅವರ ಉಸರನ್ನೇ ನಿಲ್ಲಿಸಿ ಬಿಡ್ತಾರೆ ಅನ್ನೋದನ್ನ ಜಗತ್ತಿನ ಮುಂದೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಈ ಕ್ರೈಮ್ ಸ್ಟೋರಿಯನ್ನ ಕೊನೆವರೆಗೂ ನೋಡಿ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲೈಕನ್ ಈ ಕತೆ ಪಾಲನ್ಪುರದ ಬಸ್ ಸ್ಟ್ಯಾಂಡ್ ನಲ್ಲಿ ಚಂದ್ರಿಕಾ ಹಾಸ್ಟೆಲ್ಗೆ ವಾಪಸ್ ಹೋಗಕ್ಕೆ ಬಸ್ಗಾಗಿ ಕಾಯ್ತಾ ನಿಂತಿದ್ಲು ಅವಳು ಅಲ್ಲೇ ನೀಟ್ ಕೋಚಿಂಗ್ ಅನ್ನು ಸಹ ತಗೊಳ್ತಾ ಇದ್ಲು ತುಂಬಾ ಹೊತ್ತು ಕಾಯ್ತಾಳೆ ಬಸ್ ಬರ್ಲೇ ಇಲ್ಲ ಸಂಜೆ ಕಳೆದು ಕತ್ಲಾಗಿತ್ತು ಒಬ್ಬಳೆ ಹೆಣ್ಮಗಳು ಏನು ತಾನೇ ಮಾಡೋದು ಹೇಳಿ ಕೊನೆಗೆ ಲಿಫ್ಟ್ ಕೇಳೋಣ ಅಂತ ಡಿಸೈಡ್ ಮಾಡಿದ್ಲು ಆಗಲೇ ಒಂದು ಬೈಕ್ನಲ್ಲಿ ವಾಪಸ್ ಬರ್ತಿದ್ದಂತಹ ಇಪ್ಪತ್ಮೂರು ವರ್ಷದ ಹರೀಶ್ ಚೌಧರಿ ಚಂದ್ರಿಕಾ ಲಿಫ್ಟ್ ಕೇಳ್ತಿರೋದನ್ನ ನೋಡಿ ಗಾಡಿಯನ್ನ ನಿಲ್ಲಿಸ್ತಾನೆ ಚಂದ್ರಿಕಾ ಪರಿಸ್ಥಿತಿಯನ್ನ ಹೇಳ್ತಾಳೆ ಹರೀಶ್ ಪರವಾಗಿಲ್ಲ ಬನ್ನಿ ಸೇಫ್ ಆಗಿ ಹಾಸ್ಟೆಲ್ಗೆ ಡ್ರಾಪ್ ಮಾಡ್ತೀನಿ ಅಂತ ಲಿಫ್ಟ್ ಕೊಡ್ತಾನೆ ನೋಡಕ್ಕೆ ಡೀಸೆಂಟ್ ಹುಡುಗನ ತರಕಂಡ ಬಸ್ ಸ್ಟಾಪ್ ಇಂದ ಹಾಸ್ಟೆಲ್ ವರೆಗಿನ ಆ ದಾರಿಯಲ್ಲಿ ಇಬ್ಬರ ಮಧ್ಯೆ ಮಾತುಕತೆ ಶುರುವಾಯಿತು ಆ ಮಾತುಕತೆ ಇಬ್ಬರಿಗೂ ಏನೋ ಒಂದು ಹಳೆ ಕನೆಕ್ಷನ್ ಇದ್ದ ಹಾಗೆ ಅನಿಸ್ತಾ ಇತ್ತು ಹಾಸ್ಟೆಲ್ ಬರುವಷ್ಟರಲ್ಲಿ ಇಬ್ಬರು ತಮ್ಮ ಮೊಬೈಲ್ ನಂಬರ್ ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರು ಆ ಬಸ್ ಸ್ಟಾಪಿನ ಭೇಟಿ ಅದು ಕಾಕತಾಳಿಯ ಆಗಿರ್ಲಿಲ್ಲ ಅದು ಅವರ ಹಣೆ ಬರಹ ಯಾಕಂದ್ರೆ ಅಲ್ಲಿಂದ ಮುಂದೆ ಇಬ್ಬರದ್ದು ಮೆಸೇಜ್ ಕಾಲ್ ಅಂತ ಗಂಟೆ ಗಟ್ಟಲೆ ಮಾತಾಡೋಕೆ ಶುರು ಮಾಡ್ಬಿಟ್ರು ಆ ಮಾತು ಬೇಟಿಗೆ ತಿರುಗುತ್ತೆ ಬೇಟಿ ಪ್ರೀತಿಗೆ ತಿರುಗುತ್ತೆ ಈ ರಿಲೇಶನ್ಶಿಪ್ ಶುರುವಾದಾಗ್ಲೆ ಹರೀಶ ಒಂದು ಸತ್ಯವನ್ನ ಚಂದ್ರಿಕಾ ಹತ್ರ ಮುಚ್ಚಿಡ್ಲಿಲ್ಲ ನೋಡು ನಂಗೆ ಈಗಾಗಲೇ ಮದುವೆಯಾಗಿದೆ ಒಂದು ಮಗುನಿಗಿದೆ ಆದ್ರೆ ನನ್ನ ಹೆಂಡತಿ ಜೊತೆ ಸಂಬಂಧ ಸರಿಯಾಗಿಲ್ಲ ನಾವಿಬ್ರು ಬೇರೆ ಬೇರೆ ಆಗಿದ್ದೀವಿ ಅಂತ ಶುರುವಿನಲ್ಲೇ ಹೇಳಿಬಿಡ್ತಾನೆ ಅವನ ಈ ಪ್ರಾಮಾಣಿಕತೆ ಚಂದ್ರಿಕಾಗೆ ಅವನ ಮೇಲಿದ್ದ ಪ್ರೀತಿಯನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ ಅವನ ಮೇಲೆ ನಂಬಿಕೆಯನ್ನ ಮೂಡಿಸುತ್ತೆ ಇಬ್ಬರು ಜೀವನ ಪೂರ್ತಿ ಒಟ್ಟಿಗೆ ಇರೋಣ ಅಂತ ಮಾತನ್ನು ಸಹ ಕೊಡ್ತಾರೆ ಜೊತೆಯಾಗಿ ಮೌಂಟ್ ಅಬು ಮೆಹಸಾನ ಅಂತ ಸುತ್ತಾಡೋಕೆ ಶುರು ಮಾಡಿದ್ರು ಚಂದ್ರಿಕಾ ಲೈಫ್ನ ಈ ಫೇಸ್ನಲ್ಲಿ ಫುಲ್ ಖುಷಿಯಾಗಿದ್ಲು ಹಗಲೆಲ್ಲ ನೀಟ್ ಎಕ್ಸಾಮ್ಗೆ ಓದ್ಕೊಳ್ತಾಳೆ ಸಂಜೆ ಫ್ರೀ ಟೈಮ್ನಲ್ಲಿ ಹರೀಶ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಆದರೆ ಎಲ್ಲ ಸರಿಯಿತ್ತು ಅನ್ನೋವಾಗಲೇ ಸೀನ್ ಕಟ್ ಮಾಡಿದರೆ ಚಂದ್ರಿಕಾಳ ಕುಟುಂಬ ತರಾಡ್ ಪೊಲೀಸ್ ಸ್ಟೇಷನ್ನಲ್ಲಿ ನಿಂತಿತ್ತು ಅಳ್ತಾ ಚಂದ್ರಿಕಾಳ ತಂದೆ ಸೇಂದಾಬಾಯ್ ಸರ್ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ದೂರನ್ನು ಕೊಡ್ತಾರೆ ನೆನ್ನೆ ಅಂದ್ರೆ ಜೂನ್ ನಾಲ್ಕು ಏನೋ ಮನೆ ಕೆಲಸ ಆಗಿದೆ ಅಂತ ಹೊರಗೆ ಹೋದವಳು ವಾಪಸ್ ಬರಲೇ ಇಲ್ಲ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾಗಿದೆ ಎಲ್ಲ ಕಡೆ ಹುಡ್ಕಾಡಿದ್ವಿ ಸರ್ ಎಲ್ಲೂ ಸಿಕ್ತಾಗಿಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾರೆ ಕಿಡ್ನಾಪಿಂಗ್ ಕೇಸ್ ಇರಬಹುದು ಅಂತ ಪೊಲೀಸರು ತಕ್ಷಣ ಮಿಸ್ಸಿಂಗ್ ಕೇಸನ್ನ ದಾಖಲು ಮಾಡಿ ಚಂದ್ರಿಕಾಳ ಫೋನ್ ನಂಬರ್ ಅನ್ನ ಗೆ ಹಾಕಿದ್ರು ಎರಡು ದಿನ ಬಿಟ್ಟು ಅಂದ್ರೆ ಜೂನ್ ಆರರಂದು ಚಂದ್ರಿಕಾಳ ಫೋನ್ ಲೊಕೇಶನ್ ಅಹಮದಾಬಾದ್ ನಲ್ಲಿ ಕಾಣಿಸ್ತು ಪೊಲೀಸ್ ಟೀಮ್ ಅಲ್ಲಿಗೆ ಹೋಗುವಷ್ಟರಲ್ಲಿ ಲೊಕೇಶನ್ ಚೇಂಜ್ ಆಗ್ಬಿಟ್ಟಿದೆ ರಾಜಸ್ಥಾನದ ಉದಯ್ಪುರ ಆಮೇಲೆ ಉಜ್ಜಯಿನಿ ಗ್ವಾಲಿಯರ್ ಜೈಪುರ ಕೊನೆಗೆ ಜೂನ್ ಹತ್ತರಂದು ರಾಜಸ್ಥಾನದ ಬಾಲಾಸರ್ ಅನ್ನೋ ಜಾಗದಲ್ಲಿ ಲೊಕೇಶನ್ ಸ್ಟಾಪ್ ಆಗುತ್ತೆ ಜೂನ್ ಹನ್ನೆರಡು ರಾತ್ರಿ ಹತ್ತು ಗಂಟೆ ಸಮಯ ಎರಡು ಪೊಲೀಸ್ ಟೀಮ್ ಜೊತೆಗೆ ಚಂದ್ರಿಕಾಳ ಅಣ್ಣ ಹೀರಾಬಾಯಿ ಬಾಲಾಸರ್ನ ಒಂದು ರೆಸಾರ್ಟ್ಗೆ ನುಗ್ಗಿದ್ರು ರೆಸಾರ್ಟಿನ ಒಂದು ರೂಮಲ್ಲಿ ಪೊಲೀಸರಿಗೆ ಚಂದ್ರಿಕಾ ಜೊತೆ ಹರೀಶ್ ಸಿಕ್ಕಿಬಿದ್ದ ತನ್ನ ತಂಗಿ ಒಬ್ಬ ಹುಡುಗನ ಜೊತೆ ಇರೋದನ್ನ ನೋಡಿ ಹೀರಾಬಾಯಿಗೆ ಸಿಟ್ಟು ನೆತ್ತಿಗೇರಿತ್ತು ಪೊಲೀಸರು ಇಬ್ಬರ ಫೋನ್ಗಳನ್ನ ಸೀಜ್ ಮಾಡಿದ್ರು ಚಂದ್ರಿಕಾಳನ್ನ ಬಲವಂತವಾಗಿ ಒಂದು ಕಾರಲ್ಲಿ ಕೂರಿಸಿ ವಾಪಸ್ ಮನೆಗೆ ಕಳುಹಿಸಿದ್ರು ಹರೀಶ್ ನನ್ನ ತರಾಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದರು ಪೊಲೀಸರು ಹಳೆ ರೆಕಾರ್ಡನ್ನು ತೆಗೆದಾಗ ಹರೀಶ್ ಮೇಲೆ ಒಂದು ಹಳೆಯ ಪ್ರೊಹಿಬಿಷನ್ ಕೇಸ್ ಇರುವುದು ಸಿಕ್ಕಿಬೀಳುತ್ತೆ ಅದೊಂದು ಕಾರಣ ಇಟ್ಕೊಂಡು ಹರೀಶ್ ನನ್ನ ಜೈಲಿಗೆ ಹಾಕಿದ್ರು ಮರುದಿನ ಅಂದರೆ ಜೂನ್ ಹದಿಮೂರರಂದು ಪೊಲೀಸರು ಚಂದ್ರಿಕಾಳ ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಾರೆ ಚಂದ್ರಿಕಾ ಹೇಳ್ತಾಳೆ ನನಗೆ ನನ್ನ ಕುಟುಂಬದ ಜೊತೆ ಇರಬೇಕು ಹರೀಶ್ ಜೊತೆ ಹೋಗಲ್ಲ ಇಷ್ಟೇ ಇದೇ ಸ್ಟೇಟ್ಮೆಂಟ್ ಆಧಾರದ ಮೇಲೆ ಪೊಲೀಸರು ಕೇಸ್ ಫೈಲ್ ಅನ್ನ ಕ್ಲೋಸ್ ಮಾಡಿದ್ರು ಆದರೆ ಜೈಲಲ್ಲಿದ್ದ ಹರೀಶ ಸುಮ್ಮನೆ ಕೂರಲಿಲ್ಲ ಜೂನ್ ಇಪ್ಪತ್ತೊಂದು ಹರೀಶ್ ಜೈಲಿನಿಂದ ಬೇಲ್ ಮೇಲೆ ಹೊರಗೆ ಬಂದ ಬಂದವನೇ ತನ್ನ ಲಾಯರ್ ಮೂಲಕ ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಪಿಟಿಷನ್ ಅನ್ನ ಫೈಲ್ ಮಾಡ್ತಾನೆ ಹೇಬಿಯಸ್ ಕಾರ್ಪಸ್ ಅಂದ್ರೆ ಬಂಧನದಲ್ಲಿರುವ ವ್ಯಕ್ತಿಯನ್ನ ನಮ್ಮ ಮುಂದೆ ಹಾಜರುಪಡಿಸಿ ಅಂತ ಕೋರ್ಟ್ ಕೊಡುವಂತಹ ಆದೇಶ ಯಾರನ್ನಾದರೂ ಕಾನೂನು ಬಾಹಿರವಾಗಿ ಕೂಡಿ ಹಾಕಿದ್ರೆ ಈ ಪಿಟಿಷನ್ ಅನ್ನ ಬಳಸ್ತಾರೆ ಕೋರ್ಟ್ ಪಿಟಿಷನ್ ಅನ್ನ ಸ್ವೀಕಾರ ಮಾಡಿ ಜೂನ್ ಇಪ್ಪತ್ತೇಳಕ್ಕೆ ವಿಚಾರಣೆಯನ್ನ ಫಿಕ್ಸ್ ಮಾಡ್ತು ಅಂದು ಚಂದ್ರಿಕಾಳನ್ನು ಸಹ ಪಟೇಲ್ ಕುಟುಂಬದವರು ಕೋರ್ಟಿಗೆ ಕರೆತರಬೇಕು ಅಂತ ಆರ್ಡರ್ ಬಂತು ಜೂನ್ ಇಪ್ಪತ್ತೇಳು ಕೋರ್ಟ್ ಹಾಲ್ನಲ್ಲಿ ಹರೀಶ ಕಾಯ್ತಾಗಿದ್ದ ಚಂದ್ರಿಕಾ ಬರ್ತಾಳೆ ಅಂತ ಆದ್ರೆ ಚಂದ್ರಿಕಾ ಬರ್ಲೇ ಇಲ್ಲ ಪಟೇಲ್ ಕುಟುಂಬದ ವಕೀಲರು ಕೋರ್ಟ್ ಮುಂದೆ ಒಂದು ಡಾಕ್ಯುಮೆಂಟ್ ಅನ್ನ ಇಡ್ತಾರೆ ಅದು ಚಂದ್ರಿಕಾಳ ಡೆತ್ ಸರ್ಟಿಫಿಕೇಟ್ ಚಂದ್ರಿಕಾ ಪಟೇಲ್ ಜೂನ್ ಇಪ್ಪತ್ತೈದರಂದು ಹಾರ್ಟ್ ಅಟ್ಯಾಕ್ನಿಂದ ನಿಧನರಾಗಿದ್ದಾರೆ ಇದನ್ನ ಕೇಳಿದ ಹರೀಶ್ಗೆ ಆಕಾಶವೇ ತಲೆ ಮೇಲೆ ಬಿದ್ದ ಹಾಕಾಗುತ್ತೆ ಕೋರ್ಟ್ ಡೆತ್ ಸರ್ಟಿಫಿಕೇಟ್ ನೋಡಿ ಕೇಸ್ ಕ್ಲೋಸ್ ಮಾಡ್ತು ಆದ್ರೆ ಹರೀಶನಿಗೆ ಇದನ್ನ ನಂಬಿಕೆ ಆಗ್ಲಿಲ್ಲ ಹಾರ್ಟ್ ಅಟ್ಯಾಕ್ ಹದಿನೆಂಟು ವರ್ಷದ ಹುಡುಗಿಗೆ ಹೇಗೆ ಸಾಧ್ಯ ಖಂಡಿತಾಗಿಲ್ಲ ಅವನು ಸೀದಾ ಚಂದ್ರಿಕಾಳ ಊರಿಗೆ ಹೋದ ಅಕ್ಕಪಕ್ಕದವರನ್ನ ವಿಚಾರಿಸ್ತಾ ಎಲ್ಲರೂ ಒಂದೇ ಮಾತನ್ನ ಹೇಳಿದ್ರು ಹೌದು ಹಾರ್ಟ್ ಅಟ್ಯಾಕ್ನಿಂದ ಸತ್ತು ಹೋದ್ರು ಆದ್ರೂ ಅವನ ಮನಸ್ಸು ಮಾತ್ರ ಅದನ್ನ ಒಪ್ಪೋಕೆ ರೆಡಿನೇ ಇರಲಿಲ್ಲ ಅವನು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪಟೇಲ್ ಕುಟುಂಬದ ವಿರುದ್ಧ ಇದು ಹಾರ್ಟ್ ಅಟ್ಯಾಕ್ ಅಲ್ಲ ಮರ್ಡರ್ ಅಂತ ಕಂಪ್ಲೇಂಟ್ ಕೊಟ್ಟ ಜುಲೈ ಮೂವತ್ತೊಂದು ಎಸ್ಪಿ ಅಕ್ಷಯರಾಜ್ ಮಕ್ವಾನ ಈ ಕೇಸಿನ ಮರುತನಿಖೆಗೆ ಆದೇಶವನ್ನ ಕೊಟ್ಟರು ಇನ್ವೆಸ್ಟಿಗೇಷನ್ ಶುರು ಆಯಿತು ಪೊಲೀಸರು ಚಂದ್ರಿಕಾಳ ಚಿಕ್ಕಪ್ಪ ಶಿವರಾಮ್ ಮತ್ತು ಕಜಿನ್ ಆಗಿದ್ದಂತಹ ನಾರನ್ನ ಕರೆದು ವಿಚಾರಣೆಯನ್ನ ಮಾಡಿದ್ರು ಅವರಿಬ್ಬರ ಹೇಳಿಕೆಗಳಲ್ಲಿ ತುಂಬಾ ಗೊಂದಲಗಳು ಇರೋದು ಕಂಡುಬರುತ್ತೆ ಆಗ ಪೊಲೀಸರು ತಮ್ಮ ಬಳಿಗಿದ್ದ ಒಂದು ಸಾಕ್ಷ್ಯವನ್ನ ಅವರ ಮುಂದಿಡ್ತಾರೆ ಆ ಸಾಕ್ಷ್ಯ ಬೇರೆ ಯಾವುದು ಅಲ್ಲ ಹರೀಶ್ ಜೈಲಿನಿಂದ ವಾಪಸ್ ಬಂದಾಗ ತನ್ನ ಫೋನ್ನಲ್ಲಿದ್ದ ಇನ್ಸ್ಟಾ ್ರಾಮ್ ಮೆಸೇಜ್ಗಳು ಜೂನ್ ಹದಿನೇಳರಂದು ಅಂದ್ರೆ ಅವಳನ್ನ ಮನೆಯವರು ವಾಪಸ್ ಕರ್ಕೊಂಡು ಬಂದು ನಾಲ್ಕು ದಿನಗಳ ನಂತರ ಚಂದ್ರಿಕಾ ಹರೀಶ್ಗೆ ಸೀಕ್ರೆಟ್ ಆಗಿ ಮೆಸೇಜ್ ಮಾಡಿದ್ಲು ಆ ಮೆಸೇಜ್ನಲ್ಲಿ ಗೊತ್ತಾ ನಮ್ಮ ಮನೆಯವರು ನನಗೆ ಬಲವಂತವಾಗಿ ಬೇರೆ ಹುಡುಗನ ಜೊತೆ ಮದುವೆ ಮಾಡೋಕ್ಕೆ ಫೋರ್ಸ್ ಮಾಡ್ತಿದ್ದಾರೆ ನನಗೆ ನಿನ್ನ ಜೊತೆ ಮಾತ್ರ ಇರಬೇಕು ಪ್ಲೀಸ್ ಇಲ್ಲಿಂದ ನನ್ನನ್ನು ಬೇಗ ಕರ್ಕೊಂಡು ಹೋಗು ನಾನು ಅವರ ಮಾತು ಕೇಳಿಲ್ಲ ಅಂದರೆ ನಮ್ಮ ಮನೆಯವರೇ ನನ್ನನ್ನು ಕೊಲೆ ಮಾಡಿಬಿಡ್ತಾರೆ ಈ ಮೆಸೇಜನ್ನು ನೋಡಿದ ತಕ್ಷಣ ಶಿವರಾಮ್ ಮತ್ತು ನಾರನ್ ಕುಸಿದು ಬೀಳ್ತಾರೆ ಅವರು ಜೂನ್ ಇಪ್ಪತ್ನಾಲ್ಕರ ಆ ಕರಾಳ ರಾತ್ರಿ ನಡೆದಿದ್ದೇನು ಅನ್ನೋದನ್ನು ಬಾಯಿ ಬಿಡಲು ಶುರು ಮಾಡಿದರು ಮೇ ನಾಲ್ಕು ಚಂದ್ರಿಕಾ ನೀಟ್ ಎಕ್ಸಾಮ್ ಬರೆಯೋಕೆ ಮನೆಗೆ ಬಂದಿದ್ಲು ಇನ್ನು ಮೇ ಐದರಂದು ಕುಟುಂಬದವರು ಅವಳನ್ನ ಒಂದು ಮದುವೆಗೆ ಕರ್ಕೊಂಡು ಹೋಗ್ತಾರೆ ಆದರೆ ಅವರ ಉದ್ದೇಶ ಮದುವೆ ಅಟೆಂಡ್ ಮಾಡೋದಲ್ಲ ಅಲ್ಲಿ ಚಂದ್ರಿಕಾಳಿಗೆ ಒಂದು ಸಂಬಂಧವನ್ನ ಫಿಕ್ಸ್ ಮಾಡೋದಾಗಿತ್ತು ಚಂದ್ರಿಕಾಗೆ ಈ ವಿಷಯ ಗೊತ್ತಾದಾಗ ಅವಳು ವಿರೋಧವನ್ನ ಮಾಡ್ತಾಳೆ ನನಗೆ ಡಾಕ್ಟರ್ ಆಗಬೇಕು ನಾನು ಹರಿಶನ ಪ್ರೀತಿಸ್ತೀನಿ ಅಂತ ಹೇಳ್ತಾಳೆ ಇಲ್ಲಿಂದ ಶುರುವಾಯಿತು ಸಂಘರ್ಷ ತಂದೆ ಸೇಂದ ಹಳೆಯ ಕಾಲದ ಮನುಷ್ಯ ಊರ ಮಾಜಿ ಸರಪಂಚ್ ಬೇರೆ ಪ್ರತಿಷ್ಠೆ ಗೌರವವೇ ಅವನಿಗೆ ಮುಖ್ಯವಾಗಿತ್ತು ನಮ್ಮ ಮಗಳು ನಮ್ಮ ಮಾತು ಮೀರಿ ಬೇರೆ ಜಾತಿಯ ಅದು ಕೂಡ ಮದುವೆಯಾದವನ ಜೊತೆ ಓಡಿ ಹೋಗ್ತಾಳ ಸಮಾಜದಲ್ಲಿ ನಮ್ಮ ಮರ್ಯಾದೆಗೇನು ಅನ್ನೋ ಕೋಪ ಇನ್ನು ಚಿಕ್ಕಪ್ಪ ಶಿವರಾಮ್ ನಾನು ಮೊದಲೇ ಹೇಳಿದ್ದೆ ಕಾಲೇಜಿಗೆ ಕಳಿಸಿದ್ರೆ ಹುಡುಗಿರ್ ಹೀಗೆ ಹಾಳಾಗ್ತಾರೆ ಬಾಯ್ ಫ್ರೆಂಡ್ ಮಾಡಿಕೊಂಡು ಓಡಿ ಹೋಗ್ತಾರೆ ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದ ಇವರೆಲ್ಲ ಸೇರಿ ಚಂದ್ರಿಕಾಳ ಓದನ ನಿಲ್ಲಿಸೇ ಬಿಡ್ತಾರೆ ಅವಳ ಫೋನ್ ಕಿತ್ಕೊಂಡ್ರು ನಾವು ಹೇಳಿದ ಹುಡುಗನ್ ಜೊತೆ ಮದುವೆ ಆಗ್ಲೇಬೇಕು ಅಂತ ಟಾರ್ಚರ್ ಕೊಡೋಕೆ ಶುರು ಮಾಡಿದ್ರು ಈ ಟಾರ್ಚರ್ ಅನ್ನ ತಾಳಲಾರದೆ ಜೂನ್ ನಾಲ್ಕರಂದು ಚಂದ್ರಿಕಾ ಹರೀಶನ್ ಜೊತೆ ಮನೆ ಬಿಟ್ಟು ಓಡಿ ಹೋಗಿರ್ತಾಳೆ ಇಬ್ಬರು ಅಹಮದಾಬಾದ್ನ ಮಿರ್ಜಾಪುರ್ ಕೋರ್ಟ್ನಲ್ಲಿ ಲೀವ್ ಇನ್ ಅಗ್ರಿಮೆಂಟ್ ಕೂಡ ಮಾಡಿಸಿಕೊಂಡಿದ್ರು ಅಂದ್ರೆ ಕಾನೂನಿನ ಪ್ರಕಾರ ಒಟ್ಟಿಗೆ ಇರಲು ಒಪ್ಪಂದವನ್ನು ಸಹ ಮಾಡಿಸಿಕೊಂಡಿರ್ತಾರೆ ಆಮೇಲೆ ಬೇರೆ ಬೇರೆ ಊರುಗಳನ್ನ ಸುತ್ತುತ್ತಾ ಕೊನೆಗೆ ಬಾಲಾಸಾರ್ ರೆಸಾರ್ಟ್ನಲ್ಲಿ ಪೊಲೀಸರಿಗೆ ಸಿಕ್ಕಿಬಿಡ್ತಾರೆ ಇಲ್ಲಿ ನೋಡಿ ಚಂದ್ರಿಕಾ ಮೇಜರ್ ಅಂದ್ರೆ ಅವಳಿಗೆ ಹದಿನೆಂಟು ವರ್ಷ ತುಂಬಿತ್ತು ಅವಳ ಹತ್ರ ಲೀಗಲ್ ಆದ ಲೀವ್ ಇನ್ ಅಗ್ರಿಮೆಂಟ್ ಕೂಡ ಇತ್ತು ಅಂದ್ರೆ ಅವಳು ತನ್ನ ಇಚ್ಛೆಗಂತೆ ಹರೀಶನ್ ಜೊತೆ ಇದ್ಲು ಆದರೂ ಸೇಂದಾಬಾಯಿನ ಪ್ರಭಾವಕ್ಕೆ ಒಳಗಾದ ಪೊಲೀಸರು ಆ ಅಗ್ರಿಮೆಂಟ್ಗೆ ಬೆಲೆನೆ ಕೊಡಲಿಲ್ಲ ಬಲವಂತವಾಗಿ ಅವಳನ್ನ ವಾಪಸ್ ಮನೆಗೆ ಕಳುಹಿಸಿದ್ರು ಹರೀಶ್ ಮೇಲೆ ಹಳೆ ಕೇಸ್ ಹಾಕಿ ಜೈಲಿಗೆ ತೆಳ್ಳಿದ್ರು ಜೂನ್ ಹದಿಮೂರು ಸ್ಟೇಟ್ಮೆಂಟ್ ಕೊಡೋಕೆ ಬಂದಾಗ ಚಂದ್ರಿಕಾ ನನಗೆ ಹರೀಶ್ ಜೊತೆಗೆ ಇರಬೇಕು ಅಂತಾನೆ ಹೇಳಿಕೆಯನ್ನ ಕೊಡ್ತಾಳೆ ಆದ್ರೆ ಪೊಲೀಸರ ಅವಳಿಗೆ ಬೆದರಿಕೆಯನ್ನ ಹಾಕಿದ್ರು ನೀನು ನಿನ್ನ ಸ್ಟೇಟ್ಮೆಂಟ್ ಅನ್ನ ಬದಲಿಸಲಿಲ್ಲ ಅಂದ್ರೆ ಹರೀಶ್ ಮೇಲೆ ಇನ್ನೂ ನಾಲ್ಕು ಫೇಕ್ ಕೇಸ್ ಗಳನ್ನ ಹಾಕಿ ಅವನ ಲೈಫ್ ಅನ್ನೇ ಹಾಳು ಮಾಡ್ಬಿಡ್ತೀವಿ ಅರಿಶನನ್ನ ಉಳಿಸೋಕೆ ಚಂದ್ರಿಕ ತನ್ನ ಸ್ಟೇಟ್ಮೆಂಟನ್ನು ಬದಲು ಮಾಡಿ ನಾನು ಮನೆಯವರ ಜೊತೆ ಇರ್ತೀನಿ ಅಂತ ಸುಳ್ಳು ಹೇಳೋ ಹಾಕಾಯಿತು ಜೂನ್ ಇಪ್ಪತ್ತೊಂದಕ್ಕೆ ಹರೀಶ ಬೇಲ್ ಮೇಲೆ ಬಂದು ಹೇಬಿಯಸ್ ಕಾರ್ಪಸ್ ಹಾಕಿದ್ನಲ್ಲ ಜೂನ್ ಇಪ್ಪನ್ನ ಜೂನ್ ಇಪ್ಪತ್ತೇಳಕ್ಕೆ ಕೋರ್ಟ್ಗೆ ಹಾಜರುಪಡಿಸಿ ಅಂತ ಸೇಂದ ಕೈ ಸೇರಿತ್ತು ಸೇಂದ ಬಾಯ್ಗೆ ಈಗ ಭಯ ಶುರುವಾಯಿತು ಮಗಳು ಕೋರ್ಟಿಗೆ ಹೋದ್ರೆ ಅಲ್ಲಿ ನ್ಯಾಯಾಧೀಶರ ಮುಂದೆ ನಾನು ಹರೀಶನ ಜೊತೆ ಹೋಗ್ತೀನಿ ನಮ್ಮ ಮನೆಯವರೇ ನನ್ನನ್ನ ಕೂಡಿ ಹಾಕಿದ್ದಾರೆ ಅಂತ ಹೇಳಿಬಿಟ್ರೆ ನಮ್ಮ ಮರ್ಯಾದೆ ಮಣ್ಣು ಪಾಲಾಗುತ್ತೆ ಆಗ ಸೇಂದಬಾಯ್ ತನ್ನ ತಮ್ಮ ಶಿವರಾಮ್ ಮತ್ತು ಶಿವರಾಮ್ನ ಮಗ ನಾರನ್ ಮೂವರು ಸೇರಿ ಒಂದು ಭಯಾನಕ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಸಲ ಅವಳನ್ನ ಕೇಳೋಣ ಅವಳು ನಮ್ಮ ಮಾತು ಕೇಳಿ ಹರಿಶನನ್ನ ಮರಿಯೋದಾದ್ರೆ ಸರಿ ಇಲ್ಲ ಅಂದ್ರೆ ಅವಳನ್ನ ಮುಗಿಸಿ ಬಿಡೋಣ ಅದೇ ರಾತ್ರಿ ಮೂವರು ಸಹ ಚಂದ್ರಿಕಾ ಜೊತೆ ಜಗಳವಾಡ್ತಾರೆ ಅವಳು ಒಪ್ಲಿಲ್ಲ ನಾನು ಹರಿಶನನ್ನ ಬಿಡಲ್ಲ ಅಂತ ಹಠ ಇಡ್ತಾಳೆ ಪ್ಲಾನ್ ಪ್ರಕಾರ ರಾತ್ರಿ ಅವಳಿಗೆ ಕುಡಿಯೋ ಹಾಲಲ್ಲಿ ನಿದ್ರೆ ಮಾತ್ರೆಗಳನ್ನ ಬೆರೆಸಿ ಕೊಡ್ತಾರೆ ಚಂದ್ರಿಕಾ ತನ್ನ ರೂಮಿಗೆ ಹೋಗಿ ಗಾಢವಾಗಿ ನಿದ್ರಕ್ಕೆ ಚರ್ತಾಳೆ ಮಧ್ಯರಾತ್ರಿ ಸುಮಾರು ಒಂದು ಮೂವತ್ತರ ವೇಳೆ ಮನೆಯವರಲ್ಲ ಮಲಕಿದ್ದಾಗ ತಂದೆ ಸೇಂದಬಾಯ್ ಮತ್ತು ಚಿಕ್ಕಪ್ಪ ಶಿವರಾಮ್ ಚಂದ್ರಿಕಾಳ ರೂಮಿಗೆ ಹೋಗ್ತಾರೆ ಗಾಢ ನಿದ್ರೆಯಲ್ಲಿದ್ದ ತನ್ನ ಹದಿನೆಂಟು ವರ್ಷದ ಮಗಳ ಕುತ್ತಿಗೆಯನ್ನ ಆ ತಂದಿಗೆ ಸ್ವತಃ ತನ್ನ ಕೈಗಳಿಂದ ಹೆಸಕಿ ಅವಳ ಉಸಿರನ್ನ ನಿಲ್ಲಿಸಿ ಬಿಡ್ತಾನೆ ಸಾವನ್ನ ಖಚಿತ ನಂತರ ಈ ಕೊಲೆಯನ್ನ ಆತ್ಮಹತ್ಯೆ ಅಂತ ಬಿಂಬಿಸೋಕೆ ಮೂವರು ಸೇರಿ ಅವಳ ದೇಹವನ್ನ ಎಳ್ಕೊಂಡು ಹೋಗಿ ಸ್ಟೋರ್ ರೂಮ್ ನಲ್ಲಿ ಅವಳ ದುಪ್ಪಟ್ಟಾದಿಂದಲೇ ಫ್ಯಾನ್ಗೆ ನೇಣು ಬಿಗಿತಾರೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಅಯ್ಯೋ ಚಂದ್ರಿಕಾ ನೇಣು ಬಿಗಿದುಕೊಂಡ್ ಬಿಟ್ಲು ಅಂತ ನಾಟಕವಾಡಿದ್ರು ಆದ್ರೆ ಆತ್ಮಹತ್ಯೆ ಅಂದ್ರೆ ಪೋಸ್ಟ್ smartta <imitation> mag. ಸತ್ಯ ಹೊರಗೆ ಬರುತ್ತೆ ಅಂತ ಕಥೆಯನ್ನ ಬದಲಾಯಿಸಿದ್ರು ಇಲ್ಲ ಅವಳಿಗೆ ರಾತ್ರಿ ಎದೆ ನೋವು ಅಂತ ಹೇಳ್ತಾ ಇದ್ಲು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಊರ್ನವ್ರಿಗೆಲ್ಲ ಸುಳ್ಳು ಹೇಳಿದ್ರು ಯಾವುದೇ ಪೋಸ್ಟ್ ಮಾರ್ಟಮ್ ಬೇಡ ಯಾರು ಪ್ರಶ್ನೆಯನ್ನ ಮಾಡಬಾರ್ದು ಅಂತ ಬೆಳಿಗ್ಗೆ ಆರು ಗಂಟೆ ಒಳಗೆ ಅವಸರ ಅವಸರವಾಗಿ ಚಂದ್ರಕಾಳ ಅಂತಿಮ ಸಂಸ್ಕಾರವನ್ನು ಸಹ ಮಾಡಿ ಮುಗಿಸ್ಬಿಟ್ರು ನಂತರ ತನ್ನ ಪ್ರಭಾವವನ್ನ ಬಳಸಿ ಹಾರ್ಟ್ ಅಟ್ಯಾಕ್ನಿಂದ ಸಾವು ಅಂತ ಒಂದು ನಕಲಿ ಡೆತ್ ಸರ್ಟಿಫಿಕೇಟ್ ಕೂಡ ಸೃಷ್ಟಿ ಮಾಡ್ತಾರೆ ಈ ಎಲ್ಲಾ ಸತ್ಯವನ್ನ ಬಯಬಿಟ್ಟ ನಂತರ ಪೊಲೀಸರು ಚಿಕ್ಕಪ್ಪ ಶಿವರಾಮ್ ಮತ್ತು ಕಜಿನ್ ನಾರನ್ನ ಅರೆಸ್ಟ್ ಮಾಡ್ತಾರೆ ಆದ್ರೆ ತನ್ನ ಸ್ವಂತ ಮಗಳನ್ನೇ ಕೊಂದ ಆ ಪಾಪಿ ತಂದೆ ಸೇಂದಾಬಾಯ್ ಪಟೇಲ್ ಸದ್ಯಕ್ಕೆ ತಲೆಮರೆಸಿಕೊಂಡಿದ್ದಾನೆ ಪರಾರಿಯಾಗಿದ್ದಾನೆ ಒಂದು ಕನಸು ಒಬ್ಬಳು ಡಾಕ್ಟರ್ ಆಗ್ಬೇಕಾಗಿದ್ದ ಹುಡುಗಿ ಗೌರವ ಪ್ರತಿಷ್ಠೆ ಅನ್ನೋ ಹೆಸರಲ್ಲಿ ಬಲಿಯಾಗಿ ಹೋದ್ಲು ಆ ಸಾವಿಗೆ ಆ ಕ್ರೂರಿ ಕುಟುಂಬ ಎಷ್ಟು ಕಾರಣವೋ ಆ ಸೇಂದಾಬಾಯ್ನ ಪ್ರಭಾವಕ್ಕೆ ಬಲಿಯಾಗಿ ಕಾನೂನನ್ನೇ ಗಾಳಿಗೆ ತೂರಿ ಚಂದ್ರಿಕಾಳಿಗೆ ರಕ್ಷಣೆ ಕೊಡೋ ಬದಲು ಅವಳನ್ನ ವಾಪಸ್ಸ ಹಂತಕರ ಕೈಗೆ ಒಪ್ಪಿಸಿದ್ರಲ್ಲ ಆ ಪೊಲೀಸರು ಕೂಡ ಅಷ್ಟೇ ಜವಾಬ್ದಾರರು ಸ್ನೇಹಿತರೆ ಮರ್ಯಾದ ಹತ್ಯೆ ಅನ್ನೋ ಈ ಪಿಡುಗು ಎಷ್ಟೋ ಕನಸುಗಳನ್ನು ಹೀಗೆ ಚಿಬುಟು ಹಾಕಿದೆ ಈ ಘಟನೆ ಬಗ್ಗೆ ಈ ವ್ಯವಸ್ಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ ಅಲ್ಲಿವರೆಗೂ ಧನ್ಯವಾದಗಳು